ಆತ್ಮೀಯ ಶಿಕ್ಷಕರೇ, ಪ್ರತಿ ವರ್ಷದಂತೆ ಶೈಕ್ಷಣಿಕ ವರ್ಷದಲ್ಲಿ ಈ ಹಿಂದಿನ ತರಗತಿಗಳಲ್ಲಿ ಉತ್ತೀರ್ಣರಾದ ಮಕ್ಕಳನ್ನು S A T ಎಸ್ನಲ್ಲಿ PRAMOTION ಮಾಡಿ ನಂತರದಲ್ಲಿ ಅಡ್ಮಿಷನ್ ಟು PRAMOTION ಮೂಲಕ ಹೊಸ ಶೈಕ್ಷಣಿಕ ವರ್ಷಕ್ಕೆ ಮಕ್ಕಳನ್ನು ಅಡ್ಮಿಷನ್ ಮಾಡಿಕೊಳ್ಳಬೇಕಾಗಿದೆ. ಹಾಗಾಗಿ ಮೊದಲ ಹಂತವಾದಂತಹ ಮಕ್ಕಳನ್ನು PRAMOTION ಮಾಡುವ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿ ನಾವು ನೋಡ್ತಾ ಇರ್ಬೋದು, student management one to ten ಆಪ್ಷನ್ನಲ್ಲಿ PRAMOTION details ಅಂತ ಏನು ಕಾಣ್ತಾ ಇದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಪ್ರಮೋಟ್ ಸ್ಟೂಡೆಂಟ್ ಎಂಬ ಆಪ್ಷನ್ ನಮಗೆ ಕಾಣ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ನಮಗೆ ಕಾಣ್ತದೆ. ಇಲ್ಲಿ ಪ್ರೆಸೆಂಟ್ ಸ್ಟ್ಯಾಂಡರ್ಡ್ ಅಂತ ಏನು ಕಾಣ್ತದೆ, ಇಲ್ಲಿ ಕ್ಲಿಕ್ಕಿಸಿದಾಗ ನಮ್ಮ ಶಾಲೆಯಲ್ಲಿರುವಂಥ ತರಗತಿಗಳು ಇಲ್ಲಿ ಶೋ ಆಗ್ತವೆ. ಇಲ್ಲಿ ಒಂದರಿಂದ ನಾಲ್ಕನೇ ತರಗತಿ ಶೋ ಆಗಲಿಕ್ಕೆ ಕಾರಣ ಇದು ಎಲ್ ಪಿ ಎಸ್ ಶಾಲೆಯಾಗಿದ್ದು, ಇದರಲ್ಲಿ ಐದನೇ ತರಗತಿಯ ಮೌಲ್ಯಾಂಕನದ ಒಂದು ಫಲಿತಾಂಶವನ್ನು ಘೋಷಣೆ ಮಾಡಲು ಇಲಾಖೆಯ ವತಿಯಿಂದ ಮರ್ಜ್ ಮಾಡಿರುವುದರಿಂದ ಇಲ್ಲಿ ನಮಗೆ ಐದನೇ ತರಗತಿಯ ಒಂದು ಫಲಿತಾಂಶವನ್ನು ನಮೂದಿಸಲಿಕ್ಕೆ ಮತ್ತು PRAMOTION ಕೊಡಲಿಕ್ಕೆ ಮಕ್ಕಳಿಗೆ ಇಲ್ಲಿ ಶೋ ಆಗ್ತಾ ಇಲ್ಲ. ಈಗ ನಾವು ಸದ್ಯಕ್ಕೆ ಒಂದರಿಂದ ನಾಲ್ಕನೇ ತರಗತಿಯ ಅಲ್ಲಿರುವಂಥ ಎಲ್ಲ ಮಕ್ಕಳನ್ನು ನಾವು PRAMOTIONನನ್ನು ಮಾಡಬೇಕಾಗಿದೆ. ಈಗ ಮೊದಲನೇ ತರಗತಿಯನ್ನು ಆಯ್ಕೆ ಮಾಡಿದ ನಂತರ ಇಲ್ಲಿ ಸರ್ಚ್ ಅಂತ ಕೊಟ್ಟಾಗ ಇಲ್ಲಿ ಮಕ್ಕಳ ಪಟ್ಟಿಯನ್ನು ನಾವು ಕಾಣಬಹುದು. ಇಲ್ಲಿ ಸೀರಿಯಲ್ ನಂಬರು, ಎನ್ರೋಲ್ಮೆಂಟ್ ನಂಬರ್, ಮಗುವಿನ ಹೆಸರು, ತರಗತಿ ಮತ್ತು ಪ್ರಮೋಟ್ ಅಂತೇಳಿ ಇಲ್ಲಿ ಕಾಣ್ತಾ ಇದೆ. ಈ ಪ್ರಮೋಟ್ ಎಂಬ ಕಾಲಮ್ನಲ್ಲಿರುವ ಚೆಕ್ ಬಾಕ್ಸ್ಗಳಿಗೆ ನಾವು ಟಿಕ್ ಮಾಡಿ ನಂತರದಲ್ಲಿ ಸಬ್ಮಿಟ್ ಎಂದು ಕೊಟ್ಟಾಗ do you want to submit ಎಂಬ ಒಂದು ಪಾಪಪ್ ಮೆಸೇಜ್ ಬರ್ತದೆ. ಇಲ್ಲಿ ನಾವು ಓಕೆ ಎಂದು ಕೊಟ್ಟಾಗ ಆ ಒಂದು ಒಂದನೇ ತರಗತಿಯ ಮಕ್ಕಳು ಪ್ರಮೋಟ್ ಆಗಿರೋದಕ್ಕೆ ಸಕ್ಸಸ್ಫುಲ್ ಸ್ಟೂಡೆಂಟ್ ಆರ್ ಪ್ರಮೋಟೆಡ್ ಅಂತೇಳಿ ಇಲ್ಲಿ ನಮಗೆ ಗ್ರೀನ್ ಕಲರಲ್ಲಿ ಮೆಸೇಜ್ ಕಾಣ್ತದೆ. ಇದೇ ರೀತಿಯಾಗಿ ಎರಡನೇ ತರಗತಿಯನ್ನು ಆಯ್ಕೆ ಮಾಡ್ಕೋಬೇಕು, ಸರ್ಚ್ ಅಂತ ಕೊಡಬೇಕು. ಇದರಲ್ಲಿ ಎರಡನೇ ತರಗತಿಯ ಮಕ್ಕಳ ಪಟ್ಟಿ ಓಪನ್ ಆಗಿದೆ. ಈಗ ನಾವು ಇದರಲ್ಲೂ ಕೂಡ ಪ್ರಮೋಟ್ ಎಂಬ ಒಂದು ಚೆಕ್ ಬಾಕ್ಸ್ಗಳನ್ನು ಟಿಕ್ ಮಾಡಿ ಸಬ್ಮಿಟ್ ಎಂದು ಕೊಟ್ಟಾಗ ಇದು ಎರಡನೇ ತರಗತಿಯ ಒಂದು ಫಲಿತಾಂಶ ಕೂಡ ಇಲ್ಲಿ ಪ್ರಮೋಟ್ ನಾವು ಮಕ್ಕಳನ್ನು ಪ್ರಮೋಟ್ ಮಾಡಿರೋದನ್ನು ನಾವು ಕಾಣಬಹುದು. ಮೂರನೇ ತರಗತಿಯನ್ನು ಸರ್ಚ್ ಮಾಡಿದಾಗ ಮೂರನೇ ತರಗತಿಗೂ ಕೂಡ ಪ್ರಮೋಟ್ ಬಟನನ್ನು ಒತ್ತಿ ಸಬ್ಮಿಟ್ ಕೊಟ್ಟಾಗ ಆ ಮಕ್ಕಳು ಕೂಡ ಪ್ರಮೋಟ್ ಅನ್ನು ನಾವು ಕಾಣಬಹುದು. ಇದೇ ರೀತಿ ಒಂದರಿಂದ ಏಳನೇ ತರಗತಿ ಅಥವಾ ಒಂದರಿಂದ ಎಂಟನೇ ತರಗತಿ ಆಗಿರ್ಬೋದು, ಎಂಟರಿಂದ ಹತ್ತನೇ ತರಗತಿಯ ಆಗಿರ್ಬೋದು, ಆಯಾ ಶಾಲೆಯಲ್ಲಿರುವಂಥ ತರಗತಿಗಳಲ್ಲಿ ಈ ಹಿಂದಿನ ವರ್ಷದಲ್ಲಿದ್ದಂಥ ಮಕ್ಕಳನ್ನು ಶೈಕ್ಷಣಿಕ ವರ್ಷದ ಅಂತ್ಯದ ಮುಗಿದ ನಂತರ ಆ ಮಕ್ಕಳನ್ನು ನಾವು ಪ್ರಮೋಟ್ ಕೊಡಬೇಕಾಗಿದೆ. ಈ ಒಂದು ವಿಧಾನದ ಮೂಲಕ ನಾವು ಪ್ರಮೋಟನ್ನು ನೀಡಬೇಕಾಗಿದೆ. ನಂತರದ ಹಂತ ಅಡ್ಮಿಷನ್ ಟು PRAMOTION, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Thank you very much, ಧನ್ಯವಾದಗಳು.